KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಆ, ಇಡೀ ಇವತ್ತು ದೇಶದಲ್ಲಿ ಎಲ್ರಿಗೂ ಮೊನ್ನೆ ಏನು ಸುಪ್ರೀಂ ಕೋರ್ಟಿನ ಒಂದು ಒಳ ಮೀಸಲಾತಿಯ ವಿಚಾರದಲ್ಲಿ ಒಂದು ತೀರ್ಪು ಬಂದಿದೆ. ಆ ತೀರ್ಪಲ್ಲಿ ಇವತ್ತು ದೇಶಾದ್ಯಂತ ಒಂದು ರೀತಿ ಮಿಶ್ರವಾದಂಥ ಪ್ರತಿ ಪ್ರತಿಕ್ರಿಯೆಗಳು ಬರ್ತಾ ಇದ್ದಾವೆ. ಬಟ್ ಆದರೆ ಬಹಳ ಮುಖ್ಯವಾಗಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಒಳ ಮೀಸಲಾತಿಯ ಹೋರಾಟ ಕಳೆದ ಮೂವತ್ತು ದಶಕಗಳಿಂದ ಮೂರು ದಶಕಗಳಿಂದ ಅಂದ್ರೆ ಮೂವತ್ತು ವರ್ಷಗಳಿಂದ ಸುದೀರ್ಘವಾಗಿ ನಡ್ಕೊಂಡ್ ಬಂದಿರತಕ್ಕಂಥ ಹೋರಾಟ. ಈ ಎರಡೂ ರಾಜ್ಯಗಳಲ್ಲಿ ಒಂದು ರೀತಿ ಒಂದು ಸಂತೋಷದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪೇನಿದೆಯಲ್ಲ, ಇದು ಅವರು ನೇರವಾಗಿ ಆಯಾ ರಾಜ್ಯಗಳಿಗೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಬಿಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಹೇಳಿದೆ ಈಗ ಒಳ ಮೀಸಲಾತಿ ರಾಜ್ಯ ಸರ್ಕಾರಗಳು ಕೊಡಬಹುದು, ಅದು ಸಾಂವಿಧಾನಿಕವಾಗಿದೆ ಅಂತ ಹೇಳಿದ್ದಾರೆ. ಇಷ್ಟು ವರ್ಷಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಪ ರಾಜಕೀಯ ಪಕ್ಷಗಳು ಕೂಡ, ಅದು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎಲ್ಲಾ ಪಕ್ಷಗಳು ಕೂಡ ಅದು ಕೋರ್ಟ್ ಮೇಲೆ ಹಾಕಿ ತಪ್ಪಿಸ್ಕೋತಿದ್ರು. ಆದ್ರೆ ಇವತ್ತು ಕೋರ್ಟೇ ಸ್ವತಃ ಹೇಳಿರೋದ್ರಿಂದ, ಮತ್ತೆ ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಮೊನ್ನೆ ನಾವು ಇದನ್ನ ನೋಡ್ತೀವಿ ಅಂತ ಹೇಳಿದ್ರೆ, ನೋಡೋದು ಗಿಡೋದು ಏನೂ ಇಲ್ಲ, ಇದು ಇದು ಜಾರಿ ಮಾಡುವಂತ ಒಂದು ವಿಷಯ ಆಗಿರೋದ್ರಿಂದ ನಾನು ಈ ಮೂಲಕ ಸರ್ಕಾರಕ್ಕೆ ಏನನ್ನ ಆಗ್ರಹಿಸ್ತಾ ಇದ್ದೀನಿ ಅಂದ್ರೆ, ಒಳ ಮೀಸಲಾತಿಯನ್ನ ಕೂಡಲೇ ಜಾರಿ ಮಾಡಬೇಕು. ಹಾಗಾಗಿ ಈಗ ನೀವು ಒಂದು ನೆಕ್ಸ್ಟ್ ಸೆಷನ್ ಕರೆದು ಸೆಷನ್ ಚರ್ಚೆ ಮಾಡುವ ಬದಲಾಗಿ ಆರ್ಡಿನೆನ್ಸ್ ಅನ್ನ ಮಾಡುವ ಮುಖಾಂತರ ತುರ್ತಾಗಿ ಈ ಕಾನೂನನ್ನು ಜಾರಿ ಮಾಡಬೇಕಾಗ್ತದೆ. ಮತ್ತೆ ಅದಕ್ಕಿಂತ ಮೊದಲು ಇವತ್ತು ಈಗಾಗಲೇ ಏನು ಕೆಪಿಎಸ್ಸಿ ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ಒಂದಿಷ್ಟು ನೇಮಕಾತಿಗಳು ಪ್ರಾರಂಭ ಪ್ರಕ್ರಿಯೆ ಶುರುವಾಗಿದೆ. ಹಾಗಾಗಿ ನಾನು ಈ ಮೂಲಕ ಸರ್ಕಾರಕ್ಕೆ ಆಗ್ರಹಿಸ್ತಾ ಇರೋದೇನಪ್ಪ ಅಂದ್ರೆ, ಈಗ ಏನು ನೇಮಕಾತಿ ಪ್ರಕ್ರಿಯೆ ಶುರುವಾಗಿದೆ ಅದೆಲ್ಲವನ್ನೂ ಕೂಡ ನಿಲ್ಲಿಸಿ ಈ ಒಳ ಮೀಸಲಾತಿ ಜಾರಿ ಮಾಡುವ ಪ್ರಕ್ರಿಯೆ ಕೂಡ ಪ್ರಾರಂಭ ಮಾಡಿ, ಇನ್ನು ಮುಂದೆ ಹಿಂದೆ ಪ್ರಕಟಣೆ ಮಾಡಿರ್ತಕ್ಕಂಥ ಮತ್ತೆ ಮುಂದೆ ಪ್ರಕಟಣೆ ಪ್ರಕಟ ಮಾಡುವಂತ ಎಲ್ಲ ಹುದ್ದೆಗಳಿಗೂ ಕೂಡ ಒಳ ಮೀಸಲಾತಿಯನ್ನು ಅಳವಡಿಸಬೇಕು. ಯಾಕಂದ್ರೆ ಈಗಾಗಲೇ ನೀವು ನಮ್ಗೆ ಗೊತ್ತಿದೆ, ಕೆಪಿಎಸ್ಸಿ ಪ್ರತಿ ಬಾರಿಯೂ ಕೂಡ ತಡ ಮಾಡ್ತಾ ಇದ್ದ ಹುದ್ದೆಗಳನ್ನ ಕರೀದಿಕ್ಕೆ ಈ ಬಾರಿ ಕರೆದಿದ್ದೀರಿ ನೀವು. ಮತ್ತೆ ಈ ಬಾರಿ ಅಪಾಯಿಂಟ್ಮೆಂಟ್ ಆಗ್ಬಿಟ್ರೆ ಮತ್ತೆ ಎಷ್ಟು ವರ್ಷ ಕಾಯಬೇಕೋ ಗೊತ್ತಿಲ್ಲ. ಹಾಗಾಗಿ ಈಗ ನೀವೇನು ಪ್ರಕ್ರಿಯೆ ಶುರು ಮಾಡಿದ್ರೆ ಅದನ್ನ ನಿಲ್ಲಿಸ್ರಿ, ಒಳ ಮೀಸಲಾತಿ ಅಳವಡಿಸ್ಕೊಂಡು ಮತ್ತೆ ಒಂದು ಹೊಸ ನೋಟಿಫಿಕೇಶನ್ ಅನ್ನು ಕೊಡ್ರಿ. ಹಾಗೆ ಪಿ ಎಸ್ ಐ ಇರ್ಬೋದು, ಬೇರೆ ಬೇರೆ ಇಲಾಖೆಗಳು, ಎಲ್ಲಾ ಇಲಾಖೆಗಳಲ್ಲೂ ಕೂಡ ನೀವು ಒಳ ಮೀಸಲಾತಿಯನ್ನು ಅಳವಡಿಸಬೇಕಾಗ್ತದೆ. ಹಾಗಾಗಿ ಈಗ ನಡೀತಾ ಇರತಕ್ಕಂಥ ಪ್ರಕ್ರಿಯೆಯನ್ನ ಕೂಡಲೇ ಬಂದ್ ಮಾಡಿ ಎಲ್ಲ ಹೊಸ ನೋಟಿಫಿಕೇಶನ್ ಕೊಟ್ಟು ಒಳ ಮೀಸಲಾತಿಯನ್ನ ಅಳವಡಿಸ್ಕೊಂಡು ಮತ್ತೆ ಮತ್ತೆ ನೀವು ಹುದ್ದೆಗಳನ್ನ ತೆಗೆದುಕೊಳ್ಳುವಂತ ಕೆಲಸ ಮಾಡ್ಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ. ಮತ್ತೆ ಒಂದಿಷ್ಟು ಜನ ಸಂವಿಧಾನ ರಕ್ಷಣೆ ಅನ್ನುವಂತ ಹೆಸರನ್ನ ಹೇಳ್ಕೊಂಡು ಈ ಒಳ ಮೀಸಲಾತಿ ಅಥವಾ ಸದಾಶಿವ ಆಯೋಗವನ್ನ ವಿರೋಧ ಮಾಡ್ತಾ ಬಂದ್ರಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ನೇರವಾಗಿ ಹೇಳಿದೆ ಇದು ಸಾಂವಿಧಾನಿಕ ಅಂತ. ಹಾಗಾಗಿ ತಾವು ಕೂಡ ಅದನ್ನ ಸುಮ್ಮನೆ ಒಪ್ಕೋಬೇಕು. ಅದು ಬಿಟ್ಬಿಟ್ಟು ಅಲ್ಲೇನು ಕೆನೆ ಪದರ ಪ್ರಸ್ತಾಪ ಕೆನೆ ಪದರ ಪ್ರಸ್ತಾವನೆ ಮಾಡಿದ್ದಾರೆ, ಆದ್ರೆ ಅವ್ರೇನು ಜಾರಿ ಮಾಡ್ಬೇಕಂತ ಹೇಳಿಲ್ಲ. ಅದು ಆದ್ರೂ ಕೂಡ ಅದನ್ನ ನಾವು ಮಾತಾಡಬೇಕು. ಆದ್ರೆ ಅದೊಂದನ್ನ ಇಟ್ಕೊಂಡು ಇಡೀ ಒಳ ಮೀಸಲಾತಿಯನ್ನ ಅಥವಾ ಸದಾಶಿವ ಆಯೋಗವನ್ನ ಜಾರಿ ಮಾಡಬಾರದು ಅನ್ನುವಂತ ಹೇಳುವಂತದ್ದು ಇದು ಒಂದು ರೀತಿ ಸಂವಿಧಾನ ವಿರೋಧಿ, ದೇಶದ್ರೋಹಿ ಒಂದು ಮನಸ್ಥಿತಿ ಆಗ್ತದೆ. ಹಾಗಾಗಿ ಈ ತರದ ಧ್ವನಿಗಳು ಜನರು ನೋಡ್ಬೇಕಾಗ್ತದೆ. ಯಾಕಂದ್ರೆ ಇದು ಇದು ಜನಪ ಜನ ವಿರೋಧವಾದಂತ ಧ್ವನಿಗಳಿವೆಲ್ಲ. ಹಾಗಾಗಿ ಮತ್ತೆ ನೀವು ಈ ಪ್ರಗತಿಪರತೆ, ದಲಿತರ ಪರ ಅನ್ನುವಂಥ ಮುಖವಾಡವನ್ನ ಹಾಕೊಂಡು ಜನರಿಗೆ ಮೋಸ ಮಾಡಬೇಡಿ ಅಂತ ಮತ್ತೆ ನಾನು ಅವ್ರಿಗೂ ಕೂಡ ಮನವಿ ಮಾಡ್ಕೊಳ್ತಾ ಮತ್ತೆ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀನಿ, ದಯಮಾಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿ. ಮತ್ತೆ ಈಗ ನಡೀತಾ ಇರ್ತಕ್ಕಂಥ ಎಲ್ಲ ಮೀಸಲಾತದ್ದು ನೌಕರಿಗಳ ಒಂದು ಭರ್ತಿ ಒಂದು ಪ್ರಕ್ರಿಯೆಯನ್ನ ತಡೆ ತಡೆ ಹಿಡಿದು ಅದರಲ್ಲೂ ಕೂಡ ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನ ಅಳವಡಿಸಿಕೊಂಡು ನಂತರ ಬಿಡಿ ಅಂತೇಳಿ ಮತ್ತೆ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ.